ಮದ್ದೂರು, ಮಂಡ್ಯ ಜಿಲ್ಲೆ, ಮದ್ದೂರು ತಾಲೂಕು. ಇಲ್ಲೇ ಮದ್ದೂರಮ್ಮನ ದೇವಸ್ಥಾನದ ಹತ್ರ ನಮ್ಮ ಮನೆ. ನನಗೆ ಒಂದು ವರ್ಷದ ಹಿಂದೆ ಸ್ಟ್ರೋಕ್ ಹೊಡೆದಿತ್ತು ಎಡಗೈ ಎಡಗಾಲಿಗೆ. ನಾವು ಆಸ್ಪತ್ರೆಗೆಲ್ಲ ತೋರಿಸಿ ಆದರೂ ಕಾಲು ಇವೆಲ್ಲ ಹಾಗೇನೆ ಸರೋಗಿರಲಿಲ್ಲ. ಈ ಪ್ರಾಡಕ್ಟನ್ನು ಬಂದು
ಪವಿತ್ರ.
ಪವಿತ್ರ ಅವರು ನಮ್ಗೆ ಬಂದು ಹೇಳಿದ್ರು ಈ ಪ್ರಾಡಕ್ಟ್ ಉಪಯೋಗಿಸಿ ಅಂತ. ಆಗ ಈ ಕೈಗೆ ಹಾಕೊಳ್ಳೋ ಬ್ಯಾಂಡು ಇವೆಲ್ಲ ಮ್ಯಾಗ್ನೆಟ್ ಥರ, ಆಮೇಲೆ ಅದನ್ನು ಇನ್ನೊಂದು ಮ್ಯಾಗ್ನೆಟ್ ಥರ ನೀರು ಹಾಕ್ಕೊಂಡು ನೀರಿಗೆ ಹಾಕ್ಕೊಂಡು ಕುಡಿದ್ರೆ ಗ್ಯಾಸ್ಟ್ರಿಕ್ಕು ಇವೆಲ್ಲ ಏನಿರಲ್ಲ, ಮೈಕೈ ನೋವೆಲ್ಲ ಹೋಗುತ್ತೆ ಅಂದರು. ಅವ್ರು ಹೇಳ್ದಂಗೆ ನಾವು ಒಂದು ತಿಂಗಳಿಂದ ತಗೋತಾ ಇದ್ದೀನಿ. ನನಗೆ ಕಾಲು ಆರೋಗ್ಯದ ಬಗ್ಗೆ ಎಲ್ಲ ಚೇತರಿಸ್ಕೊಂಡಿದೆ. ಈ ಪ್ರಾಡಕ್ಟು ತುಂಬ ಒಳ್ಳೆಯದು. ಆಮೇಲೆ ಬೆಡ್ಗೆ ಇದು ಕೊಟ್ಟಿದ್ದಾರೆ ಮ್ಯಾಟು ಅದು, ಆಮೇಲೆ ಎರಡು ಬಾಟ್ಲಿಗೆ ವಾಟ್ರು ಪ್ಯಾಡು, ಕೈಗೊಂದು ಬ್ಯಾಂಡು, ತಲೆಗೊಂದು ಬ್ಯಾಂಡ್ ಕೊಟ್ಟಿದ್ದಾರೆ.
ವಾಟರ್ ಪ್ಯಾಡು,
ಅದನ್ನು ನಾವು ನಮ್ಮ ಮನೆಯವರು ಮಕ್ಕಳು ಎಲ್ಲ ಉಪಯೋಗಿಸ್ತಾ ಇದ್ದೀವಿ. ಆರೋಗ್ಯವಾಗಿದೆ, ತುಂಬ ಒಳ್ಳೆಯದು. ಈ ಸ್ಟ್ರೋಕ್ ಆಗಿರೋರಿಗೆ ಏನಾದರೂ ಆಗುತ್ತೆ, ಮುಂದೆ ಹೆಚ್ಚು ಕಮ್ಮಿ ಆಗುತ್ತೆ ಅನ್ನೋದು ಇದನ್ನು ಉಪಯೋಗಿಸ್ಕೊಂಡ್ರೆ ನಿದ್ದೆ ಚೆನ್ನಾಗಿ ಬರುತ್ತೆ. ನೀರು ಕುಡಿದ್ರೆ ತಿರ್ಗಾ ಮತ್ತೆ ಮತ್ತೆ ನೀರು ಕುಡಿಬೇಕು ಅನ್ನಿಸುತ್ತೆ. ಈ ಪ್ರಾಡಕ್ಟು ತುಂಬ ಚೆನ್ನಾಗಿದೆ. ನಾನು ಇವತ್ತು ಈ ಪ್ರಾಡಕ್ಟ್ ಒಂದು ತಿಂಗಳಿಂದ ಉಪಯೋಗಿಸ್ತಾ ಇದ್ದೀನಿ. ಅವತ್ತು ಏನು ಒಂದು ವರ್ಷದಿಂದ ನನಗೆ ಕಾಲು ಎಲ್ಲ ಆಸ್ಪತ್ರೆಗೆ, ಆಂಧ್ರ ಪ್ರದೇಶ, ತಮಿಳ್ನಾಡು, ಎಲ್ಲೆಲ್ಲಿ ಆಯುರ್ವೇದಿಕ್ ಔಷಧಿ ಕೊಡ್ತಾರೆ ಸ್ಟ್ರೋಕ್ಗೆ, ಎಲ್ಲ ಕಡೆ ಹೋಗಿ ಬಂದರೂ ನನಗೆ ಸರೋಗಿರಲಿಲ್ಲ. ಈ ಪ್ರಾಡಕ್ಟ್ ಕೊಟ್ಟ ಮೇಲೆ ಒಂದು ತಿಂಗಳಿಂದ ನನಗೆ, ನಾನು ಕಣ್ಮಟ್ಟಿಗೆ ಸುಳ್ಳು ಹೇಳ್ತಾ ಇಲ್ಲ, ಸತ್ಯವಾಗಿ ಹೇಳ್ತಾ ಇದ್ದೀನಿ. ಇವರೇನು ನನಗೆ ಹೇಳ್ಕೊಟ್ಬಿಟ್ಟು ಮಾಡಿಸ್ತಾ ಇಲ್ಲ, ನನ್ನ ಅನುಭವಗಳು. ಅವರು ಪವಿತ್ರವ್ರು ಹೇಳಿದ ಮಾತಿಗೆ ನಾನು ತಗೊಂಡೆ 15,000 ಕೊಟ್ಟು ಇವತ್ತು ನಮ್ಮ ಕುಟುಂಬ ನಾವು ಆರೋಗ್ಯವಾಗಿದ್ದೀವಿ. ತುಂಬ ಒಳ್ಳೆಯದು. ಈ ಪ್ರಾಡಕ್ಟನ್ನು ಉಪಯೋಗಿಸಿ ಆರೋಗ್ಯಕರವಾಗಿರ್ತೀರಿ ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಸರ್, ಕಾಲು ಊದ್ಕೊಂಡಿತ್ತು ಅಂದ್ರಲ್ಲ, ಇವಾಗ ಕಾಲು ಯಾವ ರೀತಿ ಆಯ್ತು ಸರ್? ಕಾಲು ಮೊದಲೆಷ್ಟು ಊತೈತಿ, ಹೆಂಗೆ ಇವಾಗ ಯಾವ ರೀತಿ ಕಾಲು ಇದಾಗೈತೆ?
ಈ ಕಾಲು ಒಂದು ವರ್ಷದಿಂದ ಇದು ನಾನು ಬೆಳಗ್ಗೆ ಇಳಿಯೋದು, ಸಂಜೆ ಹೊತ್ತಿಗೆ ಇದು ಊದ್ಕೊಳ್ಳೋದು ಈ ಕಾಲು. ಈ ಪ್ರಾಡಕ್ಟ್ ಒಂದು ತಿಂಗಳಿಂದ ಉಪಯೋಗಿಸಿದ್ಮೇಲೆ ಅದೇನೋ ಬೆಲ್ಟ್ ಎಲ್ಲ ಕೊಟ್ಟಿದ್ರು, ಹಾಕೊಂಡ್ಮೇಲೆ ನಾವು ವಾಟರ್ ಪ್ಯಾಡು, ಆಮೇಲೆ ಮಲಿಕೋತಿನಲ್ಲ ಅದು ಮ್ಯಾಗ್ನೆಟು, ಅದು ಏನೇನೋ ಇದ್ರದ್ದು ಮಾತ್ರೆನೂ ತಗೋತಾ ಇದ್ದೀನಿ, ಇದನ್ನೂ ತಗೊಂಡೆ.
ವಾಟರ್ ಪ್ಯಾಡ್, ಮ್ಯಾಟ್ರಿಕ್ಸು,
ಆದರೂ ಇವತ್ತು ಕಾಲು ಎಲ್ಲ ಊತ ಇಳಿದೋಯ್ತು. ನಾನು ಈಗ ಸಂಜೆ 6 ಗಂಟೆ ಸಮಯ, ನಾನು ಬೆಳಗಿನ ಜಾವ ಎದ್ದಾಗ ಎಲ್ಲ ನಾರ್ಮಲ್ ಇರುತ್ತೆ. ಈಗಲೂ ಅಷ್ಟೇ ನಾರ್ಮಲ್ ಇದೆ ಕಾಲು ನೋಡಿ, ಎರಡು ಕಾಲು ಒಂದೇ ಥರ ಇದೆ, ಪರವಾಗಿಲ್ಲ.
ನೋಡಿ ಸರ್.
ಸ್ನೇಹಿತರೆ, ಒಂದು ತಿಂಗಳಾಯ್ತು ನಾವು ಒಂದು E Biotorium product ಕೊಟ್ಟು. ಒಂದು ತಿಂಗಳಲ್ಲಿ ನಮ್ಮ ಸರ್ದು ಮಿನಿಮಮ್ ಅಂದರೆ ಒಂದು 70% ರಿಸಲ್ಟ್ ಆಲ್ರೆಡಿ ಕಂಡಿದ್ದಾರೆ. ಯಾಕೆಂದರೆ ತುಂಬ ಬ್ಯೂಟಿಫುಲ್ ಪ್ರಾಡಕ್ಟು. ಈ ಪ್ರಾಡಕ್ಟ್ ಪ್ರತಿಯೊಬ್ಬರು ಕೂಡ, ಕಾಯಿಲೆ ಇರೋರಿಗಿಂತೆಲ್ಲ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಬಳಸೋದ್ರಿಂದ ಮುಂದೆ ಬರುವುದನ್ನು ಕೂಡ ತಡೆಗಟ್ಟುತ್ತೆ. Thank you sir, ನೀವು ಇಷ್ಟೊಂದು ಒಳ್ಳೆ ಮಾಹಿತಿ ಕೊಟ್ಟರೆ thank you.
Thank you sir, thank you sir, ಒಳ್ಳೆಯದಾಗಿದೆ.
ನಿಮ್ಮ.